Hello friends, Filmibeat Kannada YouTube ಚಾನೆಲ್ಗೆ ಸ್ವಾಗತ. ಗುಟ್ಟಾಗಿದ್ದ Tarak ಚಿತ್ರದಲ್ಲಿನ Darshan ಪಾತ್ರ ಈಗ ರಟ್ಟಾಯ್ತು. ಹೌದು, ಸದಭಿರುಚಿಯ ಸಿನಿಮಾಗಳಿಗೆ ಹೆಸರುವಾಸಿಯಾಗಿರುವ ಮಿಲನಾ ಪ್ರಕಾಶ್ ಚಾಲೆಂಜಿಂಗ್ ಸ್ಟಾರ್ Darshan ಜೊತೆ ಸಿನಿಮಾ ಮಾಡ್ತಾರೆ ಅಂತ ಗೊತ್ತಾದಾಗ ಚಿತ್ರದಲ್ಲಿ ಡಿ ಬಾಸ್ ಯಾವ ಪಾತ್ರವನ್ನ ನಿಭಾಯಿಸಬಹುದು ಅನ್ನೋ ನಿರೀಕ್ಷೆ ಸಹಜವಾಗಿ ಎಲ್ಲರಲ್ಲೂ ಇತ್ತು. ಅದರಲ್ಲೂ Darshan ಪ್ರಕಾಶ್ ಕಾಂಬಿನೇಷನ್ ನ ಚಿತ್ರಕ್ಕೆ Tarak ಅಂತ ಟೈಟಲ್ ಇಟ್ಟು ಬಹುತೇಕ ವಿದೇಶದಲ್ಲೇ ಶೂಟಿಂಗ್ ಮಾಡಿದ್ಮೇಲಂತೂ Darshan ಪಾತ್ರದ ಬಗ್ಗೆ ಡಿ ಬಾಯ್ಸ್ ತಲೆಗೆ ಹುಳ ಬಿಟ್ಕೊಂಡಿದ್ರು. ಚಾಲೆಂಜಿಂಗ್ ಸ್ಟಾರ್ Darshan ರವರ 49ನೇ ಸಿನಿಮಾ ತಾರಕ್ನಲ್ಲಿ ಇಬ್ಬರು ಹೀರೋಯಿನ್ಗಳು ಬೇರೆ ಅಂದ್ಮೇಲೆ ಇದು ಟ್ರಯಾಂಗಲ್ ಲವ್ ಸ್ಟೋರಿನೋ ಇಲ್ಲ Darshan ಪಾತ್ರದಲ್ಲಿ ವೆರೈಟಿ ಇದೆಯೋ ಅಂತ ಯೋಚಿಸ್ತಾ ಇದ್ದವ್ರಿಗೆ ಇಲ್ಲಿದೆ ಉತ್ತರ. ಈ ವಿಡಿಯೋ ನೋಡಿ ಆ ಉತ್ತರ ನಿಮ್ಗೆ ಸಿಗತ್ತೆ. ಹಿಂದೆಂದೂ ಕಾಣದ ಪಾತ್ರದಲ್ಲಿ ನಟ Darshan. ಹೌದು, ತಮ್ಮ ವೃತ್ತಿ ಜೀವನದಲ್ಲಿ ಇಲ್ಲಿವರೆಗೂ ಕಾಣಿಸಿಕೊಳ್ಳದ ಪಾತ್ರದಲ್ಲಿ Tarak ಚಿತ್ರದಲ್ಲಿ ಮಿಂಚಲಿದ್ದಾರೆ ನಟ Darshan. ಇದೇ ಮೊಟ್ಟ ಮೊದಲ ಬಾರಿಗೆ ತೆರೆ ಮೇಲೆ ಕ್ರೀಡಾಪಟುವಾಗಿ ನಟ Darshan ಅಭಿನಯಿಸಿದ್ದಾರೆ. Tarak ಚಿತ್ರದಲ್ಲಿ ರಗ್ಬಿ ಪ್ಲೇಯರ್ ಆಗಿ ದಾಸ ಕಂಗೊಳಿಸಲಿದ್ದಾರೆ. Tarak ಚಿತ್ರದಲ್ಲಿ ರಗ್ಬಿ ಪ್ಲೇಯರ್ ಆಗಿ Darshan ರವರ ಲುಕ್ ಹೇಗಿದೆ ಅಂತ ನೀವೇ ಈ ಫೋಟೋ ನೋಡ್ಬೋದು, ಫುಲ್ ಫಿದಾ ಆಗ್ಬಿಡ್ತೀರಾ. ಇನ್ನು ಅಮೆರಿಕನ್ ಫುಟ್ಬಾಲ್ ಆಟ ಆಡಲು ಕೋಚ್ ಸತೀಶ್ ಎಂಬುವರಿಂದ ಟ್ರೈನಿಂಗ್ ಪಡ್ಕೊಂಡಿದ್ರಂತೆ ನಟ Darshan. ಸಿನಿಮಾದ ಟೈಟಲ್ ಮಾತ್ರ Tarak ಅಲ್ಲ, ಚಿತ್ರದಲ್ಲಿ Darshan ಅವರ ಪಾತ್ರದ ಹೆಸರು Tarak ಅಂತೆ. ರಗ್ಬಿ ಆಟ ಆಡುವ ಸಿಚುಯೇಷನ್ ಅನ್ನ ಶೂಟಿಂಗ್ ಮಾಡುವಾಗ್ಲೇ ನಟ Darshan ಅವರ ಕಾಲಿಗೆ ಚೆಂಡು ಬಿದ್ದು ಪೆಟ್ಟಾಗಿತ್ತು. Tarak ಚಿತ್ರದಲ್ಲಿ Darshan ರವರ ಪಾತ್ರ ಬಹಿರಂಗವಾಗ್ತಿದ್ದಂತೆ ಚಿತ್ರದ ಬಗ್ಗೆ ಇದ್ದ ನಿರೀಕ್ಷೆ ಡಬಲ್ ಆಗಿದೆ. ತೆರೆ ಮೇಲೆ ಕ್ರೀಡಾಪಟುವಾಗಿ Darshan ಕಮಾಲ್ ನೋಡಲು ಅಭಿಮಾನಿಗಳು ತುದಿಗಾಲ್ನಲ್ಲಿ ನಿಂತಿದ್ದಾರೆ. Tarak ಚಿತ್ರದಲ್ಲಿ Darshan ಜೊತೆ ಶಾನ್ವಿ, ಶ್ರುತಿ ಹರಿಹರನ್ ಅಭಿನಯಿಸಿದ್ದಾರೆ. ಜೊತೆಗೆ ಪ್ರಮುಖ ಪಾತ್ರದಲ್ಲಿ ದೇವರಾಜ್ ಇದ್ದಾರೆ. ಇನ್ನು ಚಿತ್ರಕ್ಕೆ ಮಿಲನಾ ಪ್ರಕಾಶ್ ಆಕ್ಷನ್ ಕಟ್ ಹೇಳಿದ್ದಾರೆ. ಸೊ ಇದೆಲ್ಲ ಕೇಳ್ತಾ ಇದ್ರೆ ನಿಜಕ್ಕೂ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಗತ್ತೆ. ಅಂಡ್ ಫಸ್ಟ್ ಟೈಮ್ Darshan ಅವರು ರಗ್ಬಿ ಪ್ಲೇಯರ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಆಬ್ವಿಯಸ್ಲಿ Darshan ಫ್ಯಾನ್ಸ್ಗೆಲ್ಲ ತುಂಬಾನೇ ಎಕ್ಸೈಟಿಂಗ್ ಇರುತ್ತೆ ಅಂಡ್ ಎಲ್ಲರೂ ಮೂವಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ ಅಂತ ಗೊತ್ತು. ಈ ಮೂವಿ ರಿಲೀಸ್ ಯಾವಾಗ ಅಂತ ನಾವು ನಿಮ್ಗೆ ಅಪ್ಡೇಟ್ ಗಳನ್ನ ಕೊಡ್ತಾ ಇರ್ತೀವಿ. ಅಂಡ್ ಇನ್ನಷ್ಟು ಫಿಲ್ಮಿ ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.